ನಮ್ಮ ಜಿಲ್ಲೆಯಲ್ಲಿ ಬಿ ಜೆ ಪಿಯ ಎಂಟರಲ್ಲಿ ಏಳು ಶಾಸಕರಿದ್ದಾರೆ, ಉಡುಪಿಯಲ್ಲಿ ಐದರಲ್ಲಿ ಐದು ಜನ ಇದ್ದಾರೆ, ಹದಿಮೂರರಲ್ಲಿ ಹನ್ನೆರಡು ಜನ ಶಾಸಕರಿದ್ದಾರೆ. ಸಂಕ್ರಾಂತಿ ಹಬ್ಬ ಇವತ್ತು. ಸಂಕ್ರಾಂತಿ ಹಬ್ಬ ಅಂದರೆ ರೈತರು ಬೆಳೆಗಳನ್ನು ಬೆಳೆಸಿ ಕೊಯ್ಲು ಮಾಡ್ತಕ್ಕಂಥ, ಮನೆ ಕೊಂಡು ತುಂಬತಕ್ಕಂಥ ಒಂದು ಹಬ್ಬ, ಅತ್ಯಂತ ಪವಿತ್ರವಾದ ಹಬ್ಬ. ಹಾಗಾಗಿ ನಾನು ಭಾಳ ದೂರದಲ್ಲಿರುವ ನಮ್ಮ ಶಾಸಕರುಗಳಿಗೆ, ಬಿ ಜೆ ಪಿ ಶಾಸಕರುಗಳಿಗೆ, ನಮ್ಮ ಅಂದರೆ ಬಿ ಜೆ ಪಿ ಶಾಸಕರುಗಳಿಗೆ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗನ ಕಾಯಿಲೆ ಬಂದು ಜನರಿಗೆ ಇವತ್ತು ಬಲಿಯಾಗ್ತಾ ಇದ್ದಾರೆ. ಅವರಿಗೆ ಮಾಹಿತಿ ಕೊಡಬೇಕು, ಅವರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು, ಅವರಿಗೆ ಚಿಕಿತ್ಸೆ ಕೊಡಬೇಕು. ಆದರೆ ನಮ್ಮ ಶಾಸಕರುಗಳು ಭಾಳ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಎಷ್ಟು ಐವತ್ತು ಲಕ್ಷ ರೂಪಾಯಿ ಬಾಡಿಗೆ ಅಂತೆ ದಿನಕ್ಕೆ ಒಂದೊಂದು ಕಾಟೇಜಿಗೆ. ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡಿ ಜನರ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ತಂದು, ಅದು ಕೂಡ ಹಬ್ಬದ ಸಂದರ್ಭಗಳಲ್ಲಿ ಜನರ ಜೊತೆ ಇದ್ದು ಅವರನ್ನು ಸಂಘಟಿಸಬೇಕಾದ ಮತ್ತು ಏಕತೆಯನ್ನು ಮಾಡಬೇಕಾದ ಜನ ಇವತ್ತು ಹರಿಯಾಣಕ್ಕೆ ಹೋಗಿ ಎಂಬತ್ನಾಲ್ಕು ಶಾಸಕರುಗಳು ಕೂತಿದ್ದಾರೆ ಅಂದರೆ ಆಡಳಿತ ವಿರೋಧ ಪಕ್ಷದ ಧ್ಯೇಯಧೋರಣೆ ಏನು ಅಂತ ಹೇಳೋದನ್ನು ಇದರಲ್ಲಿ ಗೊತ್ತಾಗುತ್ತೆ. ನಾವು ಶಾಸಕರನ್ನು ಹುಡುಕಿ ಕೊಡಿ ಅಂತ ಹೇಳುವ ಆಂದೋಲನ ಮಾಡುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಈ ರೀತಿ ಪರಿಸ್ಥಿತಿ ಇವತ್ತಿದೆ. ಮೊದಲು ಧರ್ಮವನ್ನು ಹೊಡೆದರು, ಅದರ ನಂತರ ಜನ ಅವರು ಒಗ್ಗಟ್ಟನ್ನು ಹೊಡೆದರು, ಈಗ ಪಕ್ಷ ಹೊಡೆಯಲಿಕ್ಕೆ ಹೊರಟಿದ್ದಾರೆ, ಸರ್ಕಾರ ಹೊಡೆಯಲಿಕ್ಕೆ ಹೊರಟಿದ್ದಾರೆ. ಇದು ಬಹುಶಃ ಅವರ ಆರನೇ ಅಥವಾ ಏಳನೇ ಅಟೆಂಪ್ಟ್. ಇದು ಏಳು ಬಾರಿ ಪ್ರಯತ್ನ ಮಾಡಿದ್ದಾರೆ. ಒಂದು ಕಾನೂನುಬದ್ಧವಾಗಿ ರಚನೆಯಾದ ಸರ್ಕಾರವನ್ನು ಹೊಡೆಯುವಂಥ ಪ್ರಯತ್ನ ಬಿಜೆಪಿಯವರು ಪದೇ ಪದೇ ಮಾಡ್ತಾ ಇದ್ದಾರೆ. ನನಗೆ ಅವರು ಹೇಳಬೇಕು, ಅವರಿಗೆ ಜನಾಶೀರ್ವಾದ ಇಲ್ಲ, ಬಿಜೆಪಿಗೆ ಬೇಕಾದ ಸಂಖ್ಯೆ ಇಲ್ಲ. ನೂರ ಹದಿಮೂರು ಜನ ಆಗಬೇಕು ಬಿಜೆಪಿಗೆ. ಎಲ್ಲಿದೆ ಅವರ ಸಂಖ್ಯೆ? ಅವರಿರುವಂಥ ನೂರ ನಾಲ್ಕು. ನೂರ ನಾಲ್ಕು is equal to hundred thirteen ಮಾಡ್ಲಿಕ್ಕೆ ಸಾಧ್ಯನಾ? ಯಾವಾಗ ನೂರ ನಾಲ್ಕನ್ನ ನೂರ ಮೂರ ನಾಲ್ಕನ್ನ ನೂರ ಹದಿಮೂರು ಮಾಡಲಿಕ್ಕೆ ಆಗೋದಿಲ್ವೋ ಆ ಸಂದರ್ಭದಲ್ಲಿ ನೀವು ಪದೇ ಪದೇ ಆಮಿಷಗಳನ್ನು ಕೊಟ್ಟು ಸಚಿವ ಸ್ಥಾನ ಮೂವತ್ತು ಕೋಟಿ, ಸಚಿವ ಸ್ಥಾನ ಐವತ್ತು ಕೋಟಿ ಕೊಟ್ಟು ಆಮಿಷವನ್ನು ಒಡ್ಡಿ ಆಡಳಿತ ಪಕ್ಷದ ಯಾರು ಪಕ್ಷದ ಒಳಗಡೆ ಸ್ವಲ್ಪ ಮಂತ್ರಿ ಸಿಗಲಿಲ್ಲ, ಆ ಸಿಗಲಿಲ್ಲ ಅಂತ ಹೇಳುವವ್ರನ್ನ ಇವತ್ತು ಪದೇ ಪದೇ ಅವರನ್ನ ಹುಡುಕಿ ಅವರಿಗೆ ಆಮಿಷಗಳನ್ನು ಒಡ್ಡಿ ಮಾಡ್ತಕ್ಕಂಥದ್ದು ಮೋಸದ ಆಟವನ್ನು ಮಾಡ್ತಾ ಇದ್ದೀರಿ. ಈ ಮೋಸದ ಆಟ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಇದು ಸಕ್ಸಸ್ ಆಗೋದಿಲ್ಲ. ಬಿಜೆಪಿ ಸರ್ಜರಿ ಆಗ್ತದೆ ಹೊರತು ಬಿಜೆಪಿಯಿಂದ ನಮ್ಮ ಸರ್ಕಾರಕ್ಕೆ ಸರ್ಜರಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್ಕಾರ ರಚನೆ ಆಗಿ ಸರ್ಕಾರ ಕೆಲಸ ಮಾಡಿ ರೈತರ ಪರ, ಕಾರ್ಮಿಕರ ಪರ, ಬಡವರ ಪರ ಇರುವಂಥ ಒಂದು ಸರ್ಕಾರವನ್ನು ಅಸಿತ ಅಸಂವಿಧಾನಿಕ ರೀತಿಯಲ್ಲಿ, ಅನ್ಕಾನ್ಸ್ಟಿಟ್ಯೂಷನಲ್ ರೀತಿಯಲ್ಲಿ ನೀವೇನು ಸರ್ಕಾರವನ್ನು ಬೀಳಿಸ್ ಮಾಡುವ ಬೀಳಿಸಬೇಕಂತ ಮಾಡುವಂಥ ಪ್ರಯತ್ನ ಏನಿದೆ, ನೀವು ಮಾಡುವಂಥ ಅಟೆಂಪ್ಟ್ ಏನಿದೆ, ಅದಕ್ಕೆ ಜನ ಸರಿಯಾದಂಥ ಉತ್ತರವನ್ನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕೊಡ್ತಾರೆ. ಇದು ಸಂಕ್ರಾಂತಿ ದಿವಸ. ಇವತ್ತು ನೀವು ರೈತರ ಪರ, ಕೃಷಿಕರ ಪರ, ಬಡವರ ಪರ ಇರಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ಹರಿಯಾಣಕ್ಕೆ ಹೋಗಿ ಮಜಾ ಮಾಡ್ಲಿಕ್ಕೆ ಹೋಗ್ತಿದ್ರಲ್ಲ ಐವತ್ತು ಲಕ್ಷ ರೂಪಾಯಿ ರೂಮಲ್ಲಿ. ಇದು ಮುಂದೆ ಬರ್ತಕ್ಕಂಥ ಒಂದು ವಿರೋಧವನ್ನು ವ್ಯಕ್ತಪಡಿಸುತ್ತಾ ಬಿಜೆಪಿಯವರು ಈ ಕ್ರಮವನ್ನು ಬಿಟ್ಟು ಜನರ ಮಧ್ಯೆ ಇವತ್ತು.